ಪಾಣೆಮಂಗಳೂರು ಸೇತುವೆಯಲ್ಲಿ ವಾಹನ ಸಂಚಾರಕ್ಕೆ ಸಂಬಂಧಿಸಿದಂತೆ ಯಥಾಸ್ಥಿತಿಯನ್ನು ಕಾಯ್ದುಕೊಳ್ಳಲು ಒತ್ತಾಯಿಸಿ ಹಾಗೂ ಸೇತುವೆಯನ್ನು ಬಂದ್ ಮಾಡದಂತೆ ಒತ್ತಾಯಿಸಿದ್ದಾರೆ ಪಾಣೆಮಂಗಳೂರಿನ ಸಾರ್ವಜನಿಕರು. ಪುರಸಭಾ ಸದಸ್ಯರಾದ ಸಿದ್ದಿಕ್ ಗುಡ್ಡೆಂಗಡಿ ಹಾಗೂ ಇದ್ರೀಸ್ ಬೀಜ್ ಸಹಿತ ಪ್ರಮುಖರು ಈ ಸಂದರ್ಭ ಹಾಜರಿದ್ದರು. ಈ ಕುರಿತು ಪುರಸಭಾ ಸದಸ್ಯ ಸಿದ್ದಿಕ್ ಗುಡ್ಡೆಂಗಡಿ ಮಾತನಾಡಿ, ಈಗಾಗಲೇ ಪುರಸಭೆಯಲ್ಲಿ ಈ ಕುರಿತು ಪ್ರಸ್ತಾಪ ಮಾಡಲಾಗಿದ್ದು, ಸೇತುವೆಯಲ್ಲಿ ಡ್ಯಾಮೇಜ್ ಆಗಿಲ್ಲ, ಕೇವಲ ಡಾಮರ್ ಎದ್ದು ಹೋಗಿದೆ. ಗಾಳಿ ಸುದ್ದಿ ಹಬ್ಬಿದ ಕಾರಣ ಇದನ್ನು ಬಂದ್ ಮಾಡುವ ನಿರ್ಧಾರ ಮಾಡಲಾಗಿದ್ದು, ಮುಖ್ಯಾಧಿಕಾರಿಯವರೊಂದಿಗೆ ಮಾತನಾಡಲಾಗಿದ್ದು, ಸೇತುವೆ ಹೇಗಿದೆ ಎಂಬುದನ್ನು ಪರಿಶೀಲನೆ ನಡೆಸಲಿ, ಎಲ್ಲರೂ ಒಕ್ಕೊರಲಾಗಿ ನಾವು ಮನವಿ ನೀಡಿದ್ದೇವೆ ಎಂದು ಹೇಳಿದ್ದಾರೆ.
ನಾವು ಒಂದು ಮನವಿ ಏನಂದ್ರೆ, ಈ ಭಾಗದಲ್ಲಿ ಇದು ಹಳೆ ಸೇತುವೆ, ಈ ಭಾಗದಲ್ಲಿ ಯಾವುದೇ ರೀತಿಯ ಸೇತುವೆ ಬಿರುಕು ಮೂಡಲಿಲ್ಲ. ಯಾಕೆಂದ್ರೆ ಇದು ಯಾವುದೇ ಡ್ಯಾಮೇಜ್ ಆಗಿಲ್ಲ ಈ ಸೇತುವೆ. ಇದು ಸಣ್ಣ ಒಂದು ಈ ರಸ್ತೆಯ ಡಾಮರೀಕರಣ, ಅದು ಡಾಮರ್ ಎದ್ದು ಹೋಗಿದೆ. ಆದ್ರಿಂದ ಇದು ಏನೋ ಒಂದು ಯಾರೋ ಪೇಪರಲ್ಲಿ ಯಾರೋ ಒಂದು ಗಾಳಿ ಸುದ್ದಿ ಹಬ್ಬಿ ಇದು ಡ್ಯಾಮೇಜ್ ಆಗಿದೆ ಎಂಬ ಒಂದು ಇಂಥ ಒಂದು ಸುದ್ದಿ ಹಬ್ಬಿಸಿದ್ರಿಂದ ಈ ತಾಲೂಕಾಡಳಿತ ಆಗಿರ್ಬೋದು, ಪುರಸಭೆ ಆಗಿರ್ಬೋದು, ಇದನ್ನು ಬಂದ್ ಮಾಡುವಂತ ಏಕಾಏಕಿ ದಿಢೀರ್ ನಿರ್ಧಾರ ಬಂದ್ ಮಾಡುವಂತ ಒಂದು ವ್ಯವಸ್ಥೆಗೆ ಇಳಿದ್ರಿಂದ ಸಾರ್ವಜನಿಕರೆಲ್ಲರೂ ಈ ಪಾಣೆಮಂಗಳೂರಿನ ಭಾಗದ ಎಲ್ಲ ಸಾರ್ವಜನಿಕರು ಬಂದು ಸೇರಿ ಇಲ್ಲಿ ನಾವು ಇವತ್ತು ಇದರ ಬಗ್ಗೆ ವಿರೋಧಿಸ್ತೇವೆ. ಅದರೊಟ್ಟಿಗೆ ನಾವು ಈಗ ಚೀಫ್ ಆಫೀಸರ್ಗೆ ಮಾತಾಡಿದ್ದೇವೆ ಹಾಗೂ ತಹಸೀಲ್ದಾರ್ಗೆ ಬಂಟ್ವಾಳ ಪುರಸಭೆಯಲ್ಲಿ ಇವತ್ತು ಮೀಟಿಂಗ್ ಇತ್ತು. ಆ ಮೀಟಿಂಗ್ ಅಲ್ಲಿ ನಾವು ನಿರ್ಣಯ ಮಾಡಿ ಕಳಿಸಿದ್ದೇವೆ. ಸರ್ವ ಪಕ್ಷದ ಮೇ ಸದಸ್ಯರು.